JEET media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯಾರಿಗೂ ತಿಳಿಯದಂತೆ ಯುಗಾದಿ ಹಬ್ಬದ ರಾತ್ರಿ ಈ ಕೆಲಸ ಮಾಡಿದ್ರೆ ವರ್ಷದೊಳಗೆ ನೀವು ಕೋಟ್ಯಾಧೀಶ್ವರರಾಗೋದು ಖಚಿತ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು JEET media channel member ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ live ನೋಡಬಹುದು. ಯುಗಾದಿ ಹಬ್ಬವು ನಮ್ಮ ದಕ್ಷಿಣ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವು ಯುಗದ ಆದಿಯನ್ನ ಆಚರಿಸುವಂತಹ ಹಬ್ಬವಾಗಿದೆ. ಈ ಹಬ್ಬವನ್ನ ಚೈತ್ರ ಮಾಸದಲ್ಲಿ ಆಚರಿಸಲಾಗುತ್ತೆ. ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಈ ಹಬ್ಬವನ್ನ ಆಚರಿಸಲಾಗುತ್ತೆ. ಯುಗಾದಿ ಹಬ್ಬವನ್ನ ಹಿಂದೂಗಳು ಬಹಳ ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ. ಈ ವರ್ಷ ಯುಗಾದಿ ಹಬ್ಬ ಯಾವಾಗ ಬರುತ್ತೆ, ಅದನ್ನ ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಹಾಗೂ ಈ ದಿನ ಯಾವ ಕೆಲಸ ಮಾಡಿದ್ರೆ ವರ್ಷ ಪೂರ್ತಿ ಸುಖ ಸಮೃದ್ಧಿ ನಿಮ್ಮದಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಯುಗಾದಿ ಹಬ್ಬವನ್ನ ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲ ದಿನದಂದು ಆಚರಿಸಲಾಗುತ್ತೆ. ಈ ವರ್ಷ ಈ ದಿನಾಂಕವು ಮಾರ್ಚ್ 29ರಂದು ಸಂಜೆ 4:29 ಪ್ರಾರಂಭವಾಗಿ ಮಾರ್ಚ್ 30ರಂದು ಮಧ್ಯಾಹ್ನ 12:51 ಕೊನೆಗೊಳ್ಳುತ್ತೆ. ಹಾಗಾಗಿ ಉದಯ ತಿಥಿಯ ಪ್ರಕಾರ ಯುಗಾದಿ ಹಬ್ಬವನ್ನ ಈ ವರ್ಷ ಮಾರ್ಚ್ 30, 2025ರಂದು ಆಚರಿಸಲಾಗುತ್ತೆ. ಯುಗಾದಿ ಹಬ್ಬದ ದಿನ ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಯುಗಾದಿ ಹಬ್ಬದ ದಿನದಂದು ಕುದಿಸಿ ಆರಿಸಿದ ಎಣ್ಣೆಯನ್ನ ಮೈಗೆ ಪೂರ್ತಿಯಾಗಿ ಹಚ್ಚಿದ ನಂತರ ಬೆಳಗ್ಗೆ ಸ್ನಾನ ಮಾಡಿ. ಈ ದಿನ ಬ್ರಹ್ಮದೇವರ ಮಂತ್ರಗಳನ್ನ ಪಠಿಸೋದು ಉತ್ತಮ. ಅಷ್ಟೇ ಅಲ್ಲ, ಯುಗಾದಿಯ ದಿನದಂದು ಮನೆಯಲ್ಲಿ ಮುಖ್ಯದ್ವಾರದ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನ ಹಾಕಿ, ಜೊತೆಗೆ ಅಂಗಳವನ್ನ ಚೆನ್ನಾಗಿ ಸ್ವಚ್ಛಗೊಳಿಸಿ ರಂಗೋಲಿಯನ್ನ ಹಾಕಿ. ಮನೆಯ ಮುಖ್ಯದ್ವಾರಕ್ಕೆ ಮಾವಿನ ಎಲೆಯಿಂದ ತಳಿರು ತೋರಣಗಳಿಂದ ಸಿಂಗರಿಸಬೇಕು. ಜೊತೆಗೆ ಈ ದಿನ ಬಿಳಿ ಬಟ್ಟೆಯನ್ನ ಹರಡಿ ಅದರ ಮೇಲೆ ಅರಿಶಿನ, ಕೇಸರಿ ಮತ್ತು ಅಕ್ಷತೆಯೊಂದಿಗೆ ಅಷ್ಟಬೇಳೆಗಳನ್ನ ಹರಡಿ ಅದರ ಮೇಲೆ ಬ್ರಹ್ಮದೇವರ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಪೂಜಿಸಬೇಕು. ಹೀಗೆ ಮಾಡೋದ್ರಿಂದ ಬ್ರಹ್ಮನಿಂದ ವಿಶೇಷ ಅನುಗ್ರಹ ನಿಮಗೆ ಸಿಗುತ್ತೆ. ಹೊಸ ವರ್ಷದ ಆರಂಭದಲ್ಲಿ ದೇವರನ್ನ ಪೂಜಿಸೋದ್ರ ಜೊತೆಗೆ ಕೆಲವು ಅಭ್ಯಾಸಗಳನ್ನ ಅನುಸರಿಸೋದ್ರಿಂದ ನೀವು ವರ್ಷವಿಡೀ ಸಂತೋಷ ಮತ್ತು ಉತ್ತಮ ಆರೋಗ್ಯವನ್ನ ಪಡಿತೀರಿ ಅಂತ ಧರ್ಮಗ್ರಂಥಗಳು ಹೇಳುತ್ತವೆ.
ಯುಗಾದಿ ದಿನ ನೀವು ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಯುಗಾದಿ ಹಬ್ಬವು ಹೊಸ ವರ್ಷದ ಆರಂಭ. ಈ ದಿನ ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ಅಂದ್ರೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಭ್ಯುಂಜನ ಸ್ನಾನ ಮಾಡಿ ಮನೆಯನ್ನ ಚೆನ್ನಾಗಿ ಶುಭ್ರಗೊಳಿಸಿ ಅಲಂಕಾರವನ್ನ ಮಾಡಿ. ಅಷ್ಟೇ ಅಲ್ಲ, ಇವೆಲ್ಲವನ್ನು ಮಾಡಿದ ಬಳಿಕ ಸುಗಂಧ, ಹೂವುಗಳು, ಧೂಪದ್ರವ್ಯ ಮತ್ತು ದೀಪಗಳಿಂದ ದೇವರನ್ನ ಪೂಜಿಸಬೇಕು. ಇದರಿಂದ ದೇವರ ಆಶೀರ್ವಾದ ಯಾವಾಗ್ಲೂ ನಿಮ್ಮ ಮೇಲಿರುತ್ತೆ. ಪೂಜೆ ಮಾಡೋದು ಹೇಗೆ ಅನ್ನೋದರ ಕುರಿತು ಈಗಾಗಲೇ ಸಂಕ್ಷಿಪ್ತವಾಗಿ ಹೇಳಿದ್ದೀವಿ. ಈಗ ಅದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡ್ತಾ ಇದ್ದೀವಿ, ಗಮನ ಇಟ್ಟು ಕೇಳಿ. ಯುಗಾದಿ ದಿನ ಪೂಜೆ ಮಾಡೋದಕ್ಕೆ ನೀವು ಹೊಸ ವೇದಿಕೆ ಅಥವಾ ಪೀಠವನ್ನ ಸಿದ್ಧಗೊಳಿಸಬೇಕು. ಮೊದಲಿಗೆ ಪೂಜೆ ಮಾಡುವ ಸ್ಥಳವನ್ನ ಶುದ್ಧ ಮಾಡಬೇಕು. ನಂತರ ನೆಲದ ಅಥವಾ ಪೀಠದ ಮೇಲೆ ಬಿಳಿ ಬಟ್ಟೆಯನ್ನ ಹರಡಬೇಕು. ಅದರ ಮೇಲೆ ಅರಿಶಿನ ಅಥವಾ ಕೇಸರಿಯೊಂದಿಗೆ 8 ದಳಗಳ ಕಮಲವನ್ನ ರಚಿಸಬೇಕು. ಮಧ್ಯದಲ್ಲಿ ಅಕ್ಷತೆಯನ್ನ ಹಾಕಬೇಕು. ಅದರ ನಂತರ ಬ್ರಹ್ಮದೇವರ ವಿಗ್ರಹವನ್ನ ಕಮಲದ ಮಧ್ಯದಲ್ಲಿ ಇರಿಸಬೇಕು. ಸುತ್ತಲೂ ರಂಗೋಲಿಯನ್ನ ಬರಿಬೇಕು. ನಂತರವಷ್ಟೇ ಪೂಜಿಸಬೇಕು. ಇದರಿಂದ ಬ್ರಹ್ಮದೇವರು ಪ್ರಸನ್ನಗೊಳ್ತಾರೆ. ಪೂಜೆ ಮಾಡೋದಕ್ಕೆ ಬ್ರಹ್ಮದೇವರ ವಿಗ್ರಹವನ್ನ ಸ್ಥಾಪಿಸಿಯಾದ್ರೆ ಮುಂದೇನ್ ಮಾಡಬೇಕು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದನ್ನ ಮಾಡಿದ ನಂತರ ಮೊದಲು ಗಣೇಶನನ್ನ ಪೂಜಿಸಿ. ಯಾಕೆಂತಂದ್ರೆ ಗಣೇಶ ಅಂದ್ರೆ ವಿಘ್ನ ನಿವಾರಕ. ಆದಿಪೂಜೆ ವಿಘ್ನೇಶನಿಗೆ ಸಲ್ಬೇಕು. ನಂತರವಷ್ಟೇ ಬೇರೆ ದೇವರುಗಳ ಪೂಜೆಯನ್ನ ಮಾಡಬೇಕು. ಹಾಗಾಗಿ ಮೊದಲಿಗೆ ಗಣೇಶ ದೇವರನ್ನ ಪೂಜಿಸಿ, ನಂತರ ಬ್ರಹ್ಮದೇವನ ಮಂತ್ರವನ್ನ ಪಠಿಸಬೇಕು. ಹೌದು, ಬ್ರಹ್ಮದೇವನನ್ನ ಕುರಿತು ಓಂ ಬ್ರಹ್ಮದೇವಾಯ ನಮಃ ಅನ್ನೋ ಮಂತ್ರವನ್ನ ಭಕ್ತಿಯಿಂದ 108 ಬಾರಿ ಪಠಿಸಿ. ಬಳಿಕ ಸಂಪ್ರದಾಯದ ಪ್ರಕಾರ ಬ್ರಹ್ಮನನ್ನ ಪೂಜಿಸಿ. ನೀವು ಕೇಳಬಹುದು, ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮನನ್ನು ಪೂಜಿಸುವ ಸಂಪ್ರದಾಯ ಇಲ್ವಲ್ಲ ಅಂತ. ಅದಕ್ಕೂ ಉತ್ತರ ಇಲ್ಲಿದೆ. ಪುರಾಣಗಳ ಪ್ರಕಾರ ಶಿವನ ಶಾಪದಿಂದಾಗಿ ಬ್ರಹ್ಮನನ್ನು ಎಲ್ಲಿಯೂ ಪೂಜಿಸಲಾಗೋದಿಲ್ಲ, ನಿಜ. ಆದ್ರೆ ಯುಗಾದಿಯ ದಿನದಂದು ಬ್ರಹ್ಮನನ್ನ ಪೂಜಿಸಬಹುದು. ಯಾಕಂತಂದ್ರೆ ಯುಗಾದಿಯಂದು ನಾವು ಪ್ರಕೃತಿಯ ಬದಲಾವಣೆಯನ್ನ ಅಂದ್ರೆ ಸೃಷ್ಟಿಯನ್ನ ಪೂಜಿಸ್ತೀವಿ. ಬ್ರಹ್ಮನು ಬ್ರಹ್ಮಾಂಡದ ಸೃಷ್ಟಿಯನ್ನ ಪ್ರಾರಂಭಿಸಿದ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿಯೇ ಯುಗಾದಿ ದಿನ ಬ್ರಹ್ಮದೇವನ ಪೂಜೆಯನ್ನ ಮಾಡ್ತಾರೆ. ಇನ್ನು ಯುಗಾದಿ ಹಬ್ಬದಂದು ಬೇವು ಬೆಲ್ಲವನ್ನ ತಿನ್ಲೇಬೇಕು. ಯಾಕೆ ಈ ಬೇವು ಬೆಲ್ಲ ತಿನ್ಬೇಕು, ಇದರ ಮಹತ್ವವೇನು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ನಮ್ಮ ಜೀವನದಲ್ಲಿ ಕೇವಲ ಸಿಹಿ ಮಾತ್ರ ಇರೋದಿಲ್ಲ, ಇದರ ಜೊತೆಗೆ ಕಹಿ ಕೂಡ ಇದ್ದೇ ಇರುತ್ತೆ. ಬೇವು ಬೆಲ್ಲಗಳ ಸವಿ ಮಿಶ್ರಣವೇ ಅಂದ್ರೆ ನೋವು ನಲಿವುಗಳ ಸಮಾನಾಂತರ ಮಿಶ್ರಣವೇ ಜೀವನ.
ಹೊಸ ವರ್ಷದ ಆರಂಭದಲ್ಲಿ ಬೇವು ಬೆಲ್ಲದ ಮಿಶ್ರಣ ತಿನ್ನೋದ್ರಿಂದ ಹೊಸತನ ನೀಡೋದ್ರ ಮೂಲಕ ಹೊಸ ಯುಗಕ್ಕೆ ನಮ್ಮನ್ನ ಕರೆದೊಯ್ಯುತ್ತೆ. ಇನ್ನು ಆಯುರ್ವೇದದ ಪ್ರಕಾರ ಬೇವು ಬೆಲ್ಲವನ್ನ ತಿನ್ನೋದು ಪರಿಣಾಮಕಾರಿಯಾಗಿದೆ. ಬೇವಿನ ಎಲೆಗಳು ಅನೇಕ ರೋಗಗಳಿಂದ ನಮ್ಮನ್ನ ದೂರ ಇರಿಸುತ್ತೆ. ಬೇವು ಬೆಲ್ಲದ ಸೇವನೆ ಧಾರ್ಮಿಕವಾಗಿ ಹಾಗೂ ಭಾವನಾತ್ಮಕವಾಗಿಯೂ ಮಹತ್ವದ ವಿಚಾರಗಳನ್ನ ತಿಳಿಸುತ್ತೆ. ಮನುಷ್ಯನ ಜೀವನ ಕೇವಲ ಸಂತೋಷದಿಂದ ಕೂಡಿರೋದಿಲ್ಲ, ದುಃಖ ಹಾಗೂ ನೋವು ಅನ್ನೋದು ಕೂಡ ಸಂತೋಷದ ಜೊತೆಗೆ ಸೇರಿರತ್ತೆ. ಹಾಗಾಗಿ ವ್ಯಕ್ತಿ ಸಂತೋಷದ ಜೊತೆಗೆ ತನ್ನ ಜೀವನದಲ್ಲಿ ಬರುವಂತಹ ನೋವು ಹಾಗೂ ಕಷ್ಟವನ್ನ ಸಮಾನವಾಗಿ ಸ್ವೀಕರಿಸಬೇಕು. ಜೀವನದ ಕಹಿಯನ್ನ ಒಪ್ಕೊಳ್ಬೇಕು. ಆಗ್ಲೇ ಅಹಂಕಾರವನ್ನ ಮೆಟ್ಟಿ ನಿಲ್ಲೋದಕ್ಕೆ ಸಾಧ್ಯ. ಜೊತೆಗೆ ಜೀವನದ ಪರಿಪೂರ್ಣತೆಯನ್ನ ತಿಳಿದುಕೊಳ್ಳೋದಕ್ಕೆ ಸಿಹಿ ಕಹಿ ಎರಡನ್ನೂ ಸಹ ನಾವು ಅನುಭವಿಸಲೇಬೇಕು ಅನ್ನೋದು ಯುಗಾದಿ ದಿನ ಬೇವು ಬೆಲ್ಲದ ಸೇವನೆ ಸೂಚಿಸುತ್ತೆ. ಇದಿಷ್ಟೇ ಅಲ್ಲ, ಉತ್ತರ ಭಾರತದ ಅಥವಾ ಮಹಾರಾಷ್ಟ್ರದ ಆಚರಣೆಯ ಪ್ರಕಾರ ಚೈತ್ರ ಮಾಸದ ಮೊದಲ ದಿನ ಚೈತ್ರ ನವರಾತ್ರಿಯ ಆರಂಭವನ್ನ ಸೂಚಿಸುತ್ತೆ. ಹಾಗಾಗಿ ಈ ದಿನ ಘಟಸ್ಥಾಪನೆಯನ್ನ ಮಾಡಿ ಉಪವಾಸವನ್ನ ಆಚರಿಸಲಾಗುತ್ತೆ. ಜೊತೆಗೆ ಚೈತ್ರ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನ ಪೂಜಿಸೋದ್ರಿಂದ ಮನೆಯಲ್ಲಿ ಸಮೃದ್ಧಿ, ಸಂತೋಷ ಮತ್ತು ಸಂಪತ್ತು ಹೆಚ್ಚುತ್ತೆ. ಇದಿಷ್ಟು ಆಚರಣೆ ಕುರಿತು ಆಯ್ತು. ಇವಾಗ ಯುಗಾದಿ ದಿನ ಚಂದ್ರದರ್ಶನದ ಮಹತ್ವವನ್ನ ತಿಳಿಯೋಣ. ಹೌದು, ಯುಗಾದಿ ಹಬ್ಬದಂದು ಚಂದ್ರದರ್ಶನ ಮಾಡೋದಕ್ಕೂ ವಿಶೇಷ ಮಹತ್ವವಿದೆ. ಅದರ ಹಿಂದೆಯೂ ಒಂದು ಕಥೆ ಇದೆ. ಗಣೇಶ ಚತುರ್ಥಿಯಂದು ಗಣೇಶ ತನ್ನ ವಾಹನ ಇಲಿಯ ಮೇಲೆ ಸವಾರಿ ಮಾಡುವಾಗ ಅಪ್ಪಿತಪ್ಪಿ ಕೆಳಗೆ ಬಿದ್ದ. ಇದನ್ನ ನೋಡಿದ ಚಂದ್ರ ಗಹಗಹಿಸಿ ನಗ್ತಾನೆ. ಇದ್ರಿಂದ ಕೋಪಗೊಂಡ ಗಣೇಶನು ಚತುರ್ಥಿಯ ದಿನ ಯಾರಾದ್ರೂ ನಿನ್ನ ದರ್ಶನ ಮಾಡಿದ್ರೆ ಅವರಿಗೆ ಅಪವಾದ ಬರುತ್ತೆ ಅನ್ನೋ ಶಾಪ ನೀಡ್ತಾನೆ. ಆಗ ಚಂದ್ರ ತನ್ನಿಂದಾದ ತಪ್ಪನ್ನ ಮನ್ನಿಸುವಂತೆ ಗಣೇಶನಲ್ಲಿ ಕ್ಷಮೆಯಾಚಿಸ್ತಾನೆ. ಆವಾಗ ಕೋಪ ತಣ್ಣಗಾದ ಗಣೇಶ ಅದಕ್ಕೆ ಪರಿಹಾರವಾಗಿ ಯುಗಾದಿ ದಿನದಂದು ಚಂದ್ರದರ್ಶನ ಮಾಡಿದ್ರೆ ಅಪವಾದದಿಂದ ಪರಿಹಾರ ಸಿಗುತ್ತೆ ಅನ್ನೋ ಪರಿಹಾರವನ್ನ ನೀಡ್ತಾನೆ. ಹೀಗಾಗಿ ಯುಗಾದಿಯ ದಿನ ರಾತ್ರಿ ಚಂದ್ರದರ್ಶನ ಮಾಡೋದ್ರಿಂದ ಒಳಿತಾಗುತ್ತೆ ಅನ್ನೋ ನಂಬಿಕೆ ಇದೆ. ಅಲ್ಲದೆ ಯುಗಾದಿ ರಾತ್ರಿ ಚಂದ್ರನ ದರ್ಶನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗತ್ತೆ. ಇದರಿಂದ ಸಾಕಷ್ಟು ಹಣ ಹರಿದು ಬರುತ್ತೆ. ಇದಿಷ್ಟು ಯುಗಾದಿಯ ಕುರಿತು ಮಹತ್ವದ ಮಾಹಿತಿ. ನೀವು ಕೂಡ ಇದ್ರ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ ವೀಕ್ಷಕರೇ? ನೋಡಿದ್ರಲ್ವಾ, ಯಾರಿಗೂ ತಿಳಿಯದಂತೆ ಯುಗಾದಿ ಹಬ್ಬದ ರಾತ್ರಿ ಈ ಕೆಲಸ ಮಾಡಿದ್ರೆ ವರ್ಷದೊಳಗೆ ನೀವು ಕೋಟ್ಯಾಧೀಶ್ವರರಾಗೋದು ಖಚಿತ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ.
JEEth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.